ಇವತ್ತ ರಾಷ್ಟ್ರೀಯ ವ್ಯಾಕರಣ ದಿನ. ನನ್ನ ಸಬ್ಜೆಕ್ಟ್ ಅಲ್ಲಂದ್ರೂ ಕೂಡ ಸುಮ್ ಏನೋ ಮಕ್ಕಳಿಗೆ ಸ್ವಲ್ಪ ಹೆಲ್ಪ್ ಆಗಲಿ ಅನ್ನೋ ಉದ್ದೇಶ ಇಟ್ಕೊಂಡ ಎಂಟನೇ ತರಗತಿಯವರಿಗೆ ಸಂಧಿ, ಸಮಾಸ, ಲಘು ಗುರು ಹಾಕೋದನ್ನು ಮಾಡಿದೆವು. ಏಳನೇತವರಿಗೆ ವಾಕ್ಯಗಳನ್ನ ಬರ್ಸೋದು ಮಾಡಿದೆವು. ಇವತ್ತು ನಿಮ್ಗೆ ಐದನೇತವ್ರಿಗೆ ತತ್ಸಮ ಮತ್ತು ತದ್ಭವ ಮತ್ತು ವಿರುದ್ಧ ಪದಗಳು, ಅದಕ್ಕೆ ಸಂಬಂಧಪಟ್ಟಂತೆ ನಾನು ತತ್ಸಮ ಕೇಳಿದ್ರೆ ನೀವೇನ್ ಮಾಡ್ಬೇಕು? ತದ್ಭವನ್ನ ಹೇಳ್ಬೇಕು. ಓಕೆ. ಗೋಷ್ಠಿ,
ಕೊತ್ತಿ, ತಿಥಿ, ಕಂಬ, ಗಂಟೆ, ಹರುಷ,
ವಿಧಿ, ಸ್ತಂಭ, ಘಂಟ, ಹರ್ಷ, ಅಂಕುಶ,
ಅಂಕು ಅಂಕುಶ,
ವೈಶಾಖ,
ಬೇಸಗೆ,
ವರ್ಷ, ಆಕಾಶ, ವಿದ್ಯಾ, ಸಂಧ್ಯಾ, ಆರ್ಯ, ಯಂತ್ರ,
ವರುಷ, ಆಗಸ, ಬೀಜ, ಸಂಜೆ, ಅಜ್ಜ, ಯಂತ್ರ,
ಯುದ್ಧ, ಯುದ್ಧ,
ಜುಟ್ಟ,
ಯಾತ್ರೆ,
ಜಾತ್ರೆ,
ಯತ್ನ,
ಜತನ, ಉಜ್ಜುಗ,
ಉದ್ಯೋಗ, ಪಾಲು, ಫಲಕ,
ಹಾಲು, ಹಲ್ ಹಲಗೆ, ಬೇಗ, ಬಸವ,
ವೇಗ, ವೃಷಭ, ಜಾತಿ,
ಜಾದಿ,
ಚತುರ,
ಚ- ಚದುರ,
ಚೂರ್ಣ, ಜಲ,
ಸುಣ್ಣ, ಜಲ, ಜಳ,
ಜಲ, ಬೆಳಕು, ಅಕ್ಷ,
ಬೆಳಕು, ಹ- ಅಂಚು,
ಆಶ್ರಯ, ಗ್ರಂಥಿ, ಭಕ್ತಿ, ಶಕ್ತಿ, ರತ್ನ, ವೀರ,
ಬಕೂತಿ, ಶಕುತಿ, ರತುನ, ವೀರ,
ಸ್ವರ್ಗ, ಹರ ಹಂಸ, ಯಜ್ಞ,
ಸಗ್ಗ, ಅಂಚೆ, ಜನ್ನ,
ಕಾವ್ಯ,
ಕಬ್ಬ,
ಅಮೃತ ಸಾರಿ ಜಟ,
ಜಡ ಜಟೆ,
ಮಾ ವ್ಯವಸಾಯ, ವಿನಾಯಕ, ಇಲ್ಲ ಹೇಳಿಲ್ಲ, ಇಷ್ಟಿಗೆ, ವಸಂತ, ಗುಡ್.
ಬೇಸಾಯ, ಇಟ್ಟಿಗೆ, ಬಸಂತ.